ಹಲೋ ಗಾಯ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಬಿರಿಯಾನಿ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲ ಫ್ರೆಂಡ್ಸ್ಗೂ ನೆನ್ನೆ ನೈಟೇ ಹೇಳ್ಬಿಟ್ಟಿದ್ದೆ. ನೋಡಿದ್ರೆ ಇವಾಗ ನಾನೇ ಎದ್ದಿಲ್ಲ. ಆಲ್ರೆಡಿ 7 ಗಂಟೆ ಆಗ್ಬಿಟ್ಟೈತೆ. ನನಗೆ ಬಂದಿರೋದು 1 2 3 4 5 6 7 8 9. 3 ಜನ ಸೇರಿ 9 ಸರಿ ಮಿಸ್ ಕಾಲ್ ಕೊಟ್ಟವ್ರೆ, ಆದರೂ ಎದ್ದಿಲ್ಲ.
ಬಡ್ಡಿ ಮಗ ಚಚ್ರಿ ಒದಿರಿ.
ಎಲ್ಲಿದ್ಯಾ? ಹ್ಞೂ ಬಾ, ನಾನು ಹೊರಡ್ತಾ ಇದ್ದೀನಿ. ಹಾಂ ಹ್ಞೂ ಸರಿ ಬಾ. ಹ್ಞೂ. ನನ್ನ ಫ್ರೆಂಡ್ಸ್ ಇಬ್ಬರು ನೈಟ್ ಶಿಫ್ಟ್ ಹೋಗ್ತಾರೆ. ಅವ್ರಿಗೂ ನೆನ್ನೆ ನೈಟ್ ಹೇಳಿದ್ದೆ, ಕೆಲಸ ಬಿಟ್ಟ ತಕ್ಷಣ ಬಂದ್ಬಿಡ್ರಪ್ಪ ನೆಲಮಂಗ್ಲಾಗೆ ಅಂತ. ಅವರೇ ಆಲ್ರೆಡಿ ಹೋಗ್ಬಿಟ್ಟು ಆಲ್ರೆಡಿ ತಿಂದ್ಬಿಟ್ಟವ್ರೆ. ಈ ನನ್ನ ಮಗ ಬರಲ್ಲ. ಹೋದ ವಾರನೂ ಹಿಂಗೆ ಮಾಡಿದ್ದೆ, ಈ ವಾರನೂ ಹಿಂಗೆ ಮಾಡಿದ್ದೀನಿ. ಹೋದ ವಾರ ಅಂತೂ ಇನ್ನೂ ಖರಾಬು. 4 ಗಂಟೆಗೆ ಎಲ್ಲರೂ ಎಬ್ಸಿದ್ದೀನಿ, ನಾನು ಮಾತ್ರ 8 ಗಂಟೆಗೆ ಎದ್ದಿದ್ದೀನಿ.
ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
ಬೆಳಗ್ಗೆ ಈ ಚಳೀಲಿ ಹೋಗಿ ಬಿಸಿ ಬಿಸಿ ಬಿರಿಯಾನಿ ತಿನ್ನೋ ಮಜಾನೇ ಬೇರೆ. ನಾನೆದ್ದಿದ್ದು 6:30ಗೆ. 6:30ಗೆ ಎದ್ದು ಫೇಸ್ ವಾಶ್ ಮಾಡಿಕೊಂಡು ಕ್ಯಾಮ್ರಾ ಎಲ್ಲ ಸೆಟಪ್ ಮಾಡೋದ್ರೊಳಗೆ ಟೈಮೇ ಆಗೋಯ್ತು, 7 ಗಂಟೆನೇ ಆಗೋಯ್ತು. ಪ್ರವೀಣ ಅಣ್ಣ ಇನ್ನೂ ಬಂದಿಲ್ಲ. ಪ್ರವೀಣ್ ಅಣ್ಣ ಬಂದ, ಪ್ರವೀಣ್ ಅಣ್ಣ ಬಂದ.
ಹಣ ಬಂದ, ಹಣ ಬಂದ, ಹಣ ಬಂದ.
Praveen, good morning.
Good morning. ಡಬ್ಬ ನನ್ನ ಮಗನೇ,
ಯಾಕೋ?
ನಾನು ಹೇಳಿದ್ದು ನನ್ನ ಮಗನೇ ನಿನ್ನೆ ಹೇಳಿದ್ದು 5 ಗಂಟೆಗೆ ಎದ್ದು 6 ಗಂಟೆಗೆ ಹೊರಡೋಣ ಅಂತಂದ್ರೆ ನೋಡಿದ್ರೆ ಸ್ವಾಮಿ 7 ಗಂಟೆಗೆ ಎದ್ದಿದ್ಯಾ?
ಹಾಂ,
ಆಗಿದ್ದಾಗೈತು, ಮುಚ್ಚಾಲೆ ಬಾಯ್ಲಿ. ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ.
ಅದು ಏನಾಯ್ತು ಅಂದರೆ, ಮೊಬೈಲ್ ನಿನ್ನೆ ನೈಟ್ ನೋಡ್ತಾ ಇದ್ನಾ, ಹಂಗೆ ಸೈಲೆಂಟ್ಗೆ ಹಾಕ್ಬಿಟ್ಟಿದ್ದೀನಿ.
ಹಾಂ ಹಾಂ,
ಲೋ ಮಂಜ ಫೋನ್ ಮಾಡಿದ್ದ, ಬಿರಿಯಾನಿ ಖಾಲಿ ಆಗ್ಬಿಡ್ತದ ಬೇಗ ಬರ್ರೋ ಅಂದ.
ಏನಂದ? ಆಲ್ರೆಡಿ ಹೋಗಿದ್ದಾನ?
ಹ್ಞೂ ಎದ್ದಿದ್ದೆ ಲೇಟು ಮಚ್ಚ.
ಮತ್ತೆ ನೀನು ಯಾಕೆ ಲೇಟು? ಹೌದಾ?
ನೋಡಪ್ಪ, ಎಲ್ಲ ಹುಡುಗ ಹುಡುಗಿರು ಕರ್ಕೊಂಡು ಹೋಯ್ತವ್ರೆ.
ಇರ್ಲಿ, ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ.
ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಟೈಮ್ ಬರುತ್ತೆ ಬರುತ್ತೆ ಅನ್ಕಂಡೆ ಕಾಯ್ತಾ ಇದೀವಿ.
2 ವರ್ಷ
ಆ ಟೈಮ್ ನನ್ನ ಮಗಂದು ಬರಂಗಿಲ್ಲ.
ಆಲ್ರೆಡಿ 25 ಆಯ್ತು
ಆಲ್ರೆಡಿ ಹಿಂಗೆ ಬರುತ್ತೆ ಬರುತ್ತೆ ಅನ್ಕಂಡೆ 25 ಆಗೋಯ್ತು. ಹಾಂ ಹಾಂ
ಪ್ಲೇಸು. ಅಂಕಲ್ಲು ಏಜ್ ಆಗ್ಬಿಟ್ಟಿದೆ ತಾತ.
ಹಾಂ.
ಡೈಲಿ ಅವ್ರು ಮಾತಾಡ್ಸ್ರೆ ಏನೋ ಒಂಥರ ಖುಷಿ.
ಅಲ್ಲಲ್ಲ, ಹುಡುಗಿನ ಮಾತಾಡ್ಸೋ ಟೈಮಲ್ಲಿ ತಾತನ್ ಮಾತಾಡಿಸ್ಬಿಟ್ಟು ಖುಷಿ ಪಡ್ತಾ ಇರೋ ಮೊದಲನೇ ವ್ಯಕ್ತಿ ನೀನೇ ಕಣಯ್ಯ.
ಯಾಕಂದ್ರೆ ಪ್ರೀತಿಯಿಂದ ಮಾತಾಡ್ಸೋರ್ಗೆ ಹುಡುಗಿರೇ ಆಗ್ಬೇಕಂತಿಲ್ಲ ಮಗ, ಒಳ್ಳೆ ಮನ್ಸಿದ್ರೆ ಸಾಕು.
ಹಾಂ, ಅಬ್ಬಾ, ಭಾನುವಾರ ಕಣ್ ತರಿಸ್ಬಿಟ್ಟ ಕಣ ನನಗೆ, ಭಾನುವಾರ ಬೆಳಗ್ಗೆ.
ಮಹಾ
ಮಂಜ, 4 ಗಂಟೆಗೆ ಬಂದಿದ್ದೇನಾ? 4 ಗಂಟೆಗೆ.
ಓ ಇದೇ ಸಣ್ಣ ಇದು.
ಹಲೋ, ಬಿರಿಯಾನಿ ಖಾಲಿ ಗೀಲಿ ಮಾಡಿಬಿಟ್ರೇನು?
ಆಯ್ತಾಯ್ತು, ಲಿಂಕ್ ಆಯ್ತಲ್ಲ
ಆಯ್ತಾ? ಇವ್ರು 3 ಜನನು 9 ಸರಿ ಮಿಸ್ ಕಾಲ್ ಕೊಟ್ಟವ್ರೆ, 3 3 ಸರಿ ಫೋನ್ ಮಾಡವ್ರೆ.
ಏನು ಮಾಡೋದು
ಲೇ, ಇವನಿಗೆ ಲೇಟ್ ದರ್ಶನ್ ಅಂತ ಹೆಸರಿಕ್ತೀನಿ. ನನಗೆ ಬೇಡ, ನಿಮ್ಮ ಅಪ್ಪಾಜಿ ನಂಬರ್
ಯಾವುದು? ಏ ಯಾಕ?
ಏನು ಕೇಳಿದ್ರೆ ನೀನು ಎತ್ತಿಲ್ಲ, ಇನ್ನೇನು ಮಾಡೋಣ?
A few moments later.
ಮಗ? ಹೆಂಗಿತ್ತು ಬಿರಿಯಾನಿ?
ಏ ಬಿರಿಯಾನಿಲಿ ಪೀಸ್ ಹಾಕೊಂಡ್ರೆ ಬರೀ ರೈಸೇ ಹಾಕೊಂಡ್ಲಿ.
ಟೀ ಬಂಚಿದ್ಯಲ್ಲ,
ಹಾಂ, ಚೆನ್ನಾಗಿದೆ. ಎಲ್ಲಿ ಚೆನ್ನಾಗಿದೆ ಅಲ್ಲಿ ನಡಿ. ಜೀವನದಲ್ಲಿ ಏನಾದರೂ ಒಂದು ಸಾಧಿಸಿರೋ ಕಳೆ ನಿನ್ನ ಮಕ್ಕದಲ್ಲಿ ಕಾಣಿಸ್ತಾ ಇದೆ ಮಂಜ. ಸೂಸು ಮಾಡಿ ಬಂದ. ಚಾಯ್ ಚಾಯ್ ಚಾಯ್
ಬೇಡ,
ಚಾಯ್ ಚಾಯ್ ಚಾಯ್
ಅವ್ರು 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 ಹೆಂಗ್ ಮಾಡ್ತಾರೆ ರೇಟ್
ಅಲ್ವಾಗ ಓಯ್,
ಸುದೀಪು ಒಂದು ಅರ್ಧ ಗಂಟೆ ಕುಡ್ದಾಕ್ಬಿಡುತ್ತೆ.
ಬಿಸಿ ಬಿಸಿ ಚಾಯ್.
ನಾನು ಬಂದಿರೋದು ಹೆಚ್ಚು. ನಿನ್ನೆ ಹೋಯ್ತಾ ಇದ್ದವನು ಎಬ್ಬರ್ಸೋನು ಅವನು. ಇವನು ಎಷ್ಟು ಸರಿ ಲೇಟ್ ಮಾಡೋನು ಅವತ್ತು ಹೇಳಿ ಅವ್ನು 3 ಗಂಟೆಗೆ ಎಬ್ಬರ್ಸ್ತಾ.
ಹಾಂ,
ಇವನು 2:30ಗೆ ಎದ್ದ ಇವನು ಅವತ್ತು.
ಕರೆಕ್ಟಾಗಿ ಹೊಸ್ಕಡೆ
ಹೋಗೋಣ, ಅವತ್ತು 4 ಗಂಟೆ ಅಂತ ಹೇಳಿದ್ನಲ್ಲ, ಇವನು 2:30ಗೆ ಎದ್ಬಿಟ್ಟವನೆ.
ಹೋಗ್ಲೇ ಇಲ್ವಾ ಅವತ್ತು?
ಮನಿಕಂಡ ಮತ್ತೆ.
ಅದು ನಿದ್ದೆ ಡಿಸ್ಟರ್ಬ್ ಮಾಡಬಾರ್ದು.
ನಾವು ಪಕ್ಕ ಟೈಮಿಗೆ ಅಪ್ಪ.
ಓನಪ್ಪ.
ನೈಟ್ ಹೊತ್ತು ಹೇಳ್ತೀವಿ, ಟೈಮಿಂಗ್ಸ್ ಹೇಳ್ತೀವಿ, 4:30 5 ಗಂಟೆ ಹೇಳ್ತೀವಪ್ಪ.
ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ.
ನನ್ನ ಕನ್ಸಲ್ಲಿ ಹಂಗೆ ಇವನು ನೀರೊಳಗೆ ಬಿದ್ದೋಗ್ಬಿಟ್ಟವನೆ.
ಹಾಂ
ನಾವು ಹಂಗೆ ಬಿದ್ದೋಗಿದೆ. ನಾನು ಎದೆ ಹಿಡ್ಕೊಂಡು ಅಮುಕ್ತಾ ಇದ್ದೀನಿ, ಇವ್ರಿಗೆಲ್ಲ ಉಜ್ರಿ ಉಜ್ರಿ ಅವ್ನಿಗೆ ಅಂತ ಇದ್ದೀನಿ, ಅಮುಕ್ತಾ ಇದ್ದೀನಿ ಅಮುಕ್ತಾ ಇದ್ದೀನಿ, ಎದ್ದೇಳ್ತಲ್ಲ ನೀನು.
ಹಾಂ ಹಾಂ. ಮತ್ತು
ನನಗೆ ಭಯ ಆಗ್ಬಿಟ್ಟದ್ ನನಗೆ.
ಅದು ಈ ಪೊಸಿಷನ್ ಇದೇ
ಎಂಥ ಕನ್ಸ್ಕೊಂಡಿದ್ಯೋ, ಕನ್ಸಲ್ಲೇ ಸಾಯಿಸ್ತಾ ಇದೆಯಲ್ಲ ಮಂಜ.
ಆ ಥರ ಕನ್ಸು ದೇವರಣೆ. ನಾನು ಕನಸು ಏನು ಮಾಡೋಕ್ಕಾಗಲ್ಲ, ಅದು ಹಂಗಂಗೆ ಬೀಳುತ್ತೆ ಒಂದೊಂದು ಟೈಮಲ್ಲಿ. ನಮ್ಮಪ್ಪ ಬೆಟ್ಟದಿಂದ ಬೀಳೋದು ಎಷ್ಟೊಂದು ಸರಿ ಬಿದ್ದ ನನಗೆ, ಇದುವರೆಗೂ ಬಿದ್ದಿಲ್ಲಪ್ಪ.
ಅಪ್ಪ ಬೀಳಲೇ ಇಲ್ಲ.
ಇದಾಗ್ತೀನಿ.
ನಾನೇ ಬೆಳಗ್ಗೆ ಸರ್ ನೆನ್ನೆ ಸಬ್ಸ್ಕ್ರೈಬ್ ಮಾಡಿದ್ದೀನಿ, ಲೈಕ್ ಕೊಟ್ಟಿಲ್ಲ.
ಸಬ್ಸ್ಕ್ರೈಬ್ ಮಾಡಿದ್ಯಾ ತಾನೇ? ಎಲ್ಲರಿಗೂ ಹೇಳು, ನಿಮ್ಮ ಕಾಲೇಜಲ್ಲಿ ಎಲ್ಲರಿಗೂ ಹೇಳ್ಬೇಕು.
ನಾನೇ ಮಾಡ್ದೆ. ನಮ್ಮವ್ರು ಯಾರು ನೋಡೋಣ ಯೂಟ್ಯೂಬ್ ಎಲ್ಲ.
ಬರ್ತೀರಾ ಹಿಂಗೆ?
ಅವ್ರ ಅಪ್ಪಂಗೆ ಬೇರೆ ಊಟ ಕೊಡ್ಬೇಕು.
ಹೌದಾ, ಸರಿ, ಹುಷಾರಾಗಿ ಹೋಗ್ರಿ.
ಓಕೆ, ಬಾಯ್ ಬಾಯ್. ಚಲೋ ಬಾಯ್.
ಬಾಯ್. ಬೆಂಗಳೂರಿಂದ ಔಟ್ಸೈಡ್ ಬಂದರೆ ಏನೋ ಒಂಥರ ಪೀಸ್ಫುಲ್ಲು.
ಅದೇ ಭಾನುವಾರ ಒಂದಿನ ರಜೆ ಸಿಕ್ಕಾಗ ಹಿಂಗೆ ಬರ್ತಾ ಇರಬೇಕು.
ಪ್ರಥಮ ಒಂದು ಕೇಳ್ತೀನಿ ಮಗ, ಚಿಕ್ಕ ವಯಸ್ಸಿಗೂ ಈಗಿಗೂ ನಿನ್ನ ಲೈಫ್ಗೆ ಏನೇನು ಡಿಫ್ರೆನ್ಸ್ ಆಗಿದೆ ಅಂತ ಹೇಳ್ತೀಯಾ?
ಚಿಕ್ಕ ವಯಸ್ಸಿಗೂ ಈಗಿನಗೂ, ಚಿಕ್ಕ ವಯಸ್ಸಲ್ಲಾದರೆ ಫ್ರೀಡಮ್ ಒಂಥರ, ಇವಾಗಿನ ಫ್ರೀಡಮ್ ಒಂಥರ.
ಹ್ಞೂ ಹ್ಞೂ
ಅವಾಗ ಏನು ಎಕ್ಸ್ಪೆಕ್ಟೇಷನ್ ಇರ್ತಿರ್ಲಿಲ್ಲ. ಇವಾಗ ಎಕ್ಸ್ಪೀರಿಯನ್ಸ್ ಜೊತೆ ಎಕ್ಸ್ಪೆಕ್ಟೇಷನು ಜಾಸ್ತಿ ಆಗಿಬಿಟ್ಟಿದ್ದಾವೆ.
ಅವಾಗ ಏನೂ ಇರ್ತಾ ಇರಲಿಲ್ಲ, ನಮ್ಮ ಮನೇಲಿ TV ಇರ್ತಾ ಇರಲಿಲ್ಲ, ಬೇರೆಯವ್ರ ಮನೇಲಿ TV ಇರ್ತಾಯಿತ್ತು.
ಮನೆಯಲ್ಲಿರೋ ರೇಡಿಯೋಗಳು ನೋಡ್ಕೊಂಡು ಫೀಲು.
ರೇಡಿಯೋಗಳಲ್ಲಿ ಅದು ಒಂದೊಂದು ಚಾನಲ್ ಬರ್ತಾಯಿತ್ತು, ಒಂದೊಂದು ಚಾನಲ್ ಬರ್ತಾ ಇರಲಿಲ್ಲ.
ಹಾಂ, <laughs> ಅವು ಒಂದೊಂದು ರೂಪಾಯಲ್ಲೂ ಏನೋ ಒಂಥರ ಖುಷಿ. ಒಂದೊಂದು ಪಾಪಡೆ ಬರ್ತಿದ್ವು, ಪಾಪಡೆ ಅದೇನೋ ಬರುತ್ತಲ್ಲ ಬೆಂಡೆ, ಅವೆಲ್ಲ ಒಂಥರ ತಿನ್ನೋ ಖುಷಿ, ಮಜಾ.
ಹ್ಞೂ ಹಾಂ. ಆಮೇಲೆ ಇನ್ನೊಂದು ಮಾಡಿದ್ಯಾ ನೀನು? ಈ ಅಂದರೆ ಊರಿಗೆ ಒಂದು ಪಿಪಿ ಹೊತ್ಕೊಂಡು ಮಿಠಾಯಿ ತೊಗೊಂಡು ಬರೋಣ, ಖಾಲಿ ಸೀಸಾ, ಡಬ್ಬ, ಪ್ಲಾಸ್ಟಿಕ್ಕು ಏನಾದರೂ ಕೊಟ್ಟರೆ ಅವ್ನು ನಮಗೆ ಕೊಡೋನು.
ಡಬ್ಬಗಳನ್ನ ಕೊಡೋರು. ಆಮೇಲೆ ಇನ್ನೊಂದಪ್ಪ, ನಾನೇನು ಮಾಡ್ತಿದ್ದೆ ಚಿಕ್ಕ ಏಜಲ್ಲಿ ಅಂದರೆ, ನಾವು ಸ್ವಲ್ಪ ತೋಟದಲ್ಲಿದ್ವಿ ಅಕ್ಕಪಕ್ಕ, ಎಣ್ಣೆ ಬಾಟ್ಲುಗಳು ಸಿಗ್ತಿದ್ವು ಗೊತ್ತಾ?
ಹ್ಞೂ ಹ್ಞೂ ಹಾಂ, ಎಣ್ಣೆ ಬಾಟ್ಲೆಗಳು
ಒಂದು ಎಣ್ಣೆ ಬಾಟ್ಲಿಗೆ 1 ರೂಪಾಯಿ.
1 ರೂಪಾಯಿ.
ಅಂದರೆ ಶೇಪ್ ಬಿಯರ್ ಬಾಟ್ಲಿಗೆ ಕಾಸ್ಟ್ಲಿ, 2 ರೂಪಾಯಿ ಒಂದು ಬಾಟ್ಲು.
ಹ್ಞೂ ಹಾಂ ಹ್ಞೂ
ಈ ಚಿಕ್ಕ ಈ ಶೇಪಲ್ಲಿ ಬರ್ತಿದ್ವಲ್ಲ, ಹೆಸರು ಗೊತ್ತಿಲ್ಲ,
ಹಾಂ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವನ್ನ ತೊಗೊಂಡೋಗಿ ಅಂಗಡಿಗಳ್ಗೆ ಹಾಕಿ ಒಂದೊಂದು ರೂಪಾಯಿ 2-2 ರೂಪಾಯಿ ಸಿಗೋದು. ಬಸ್ ಬಂದ್ರೂ ಬರೋಕ್ಕಾಗಲ್ಲ.
ಈಗಿನ ವಯಸ್ಸಲ್ಲಿ ಜನ್ರೇಷನಲ್ಲಿ ಏನು ಮಾಡ್ತವ್ರೆ ಅಂತಂದರೆ ಮಕ್ಕಳನ್ನ ಮನೆಯಲ್ಲೇ ಬಿಡ್ತಾಯಿದ್ದಾರೆ, ಔಟ್ಸೈಡೇ ಬಿಡ್ತಾಯಿಲ್ಲ.
ಹಾಂ ಹೌದು, ಎಲ್ಲ ಮೊಬೈಲ್ಗಳು ಕೊಡಿಸ್ಬಿಟ್ಟು.
ಹ್ಞೂ ಎಲ್ಲ ಮೊಬೈಲ್ಗಳು ಕೊಡಿಸ್ಬಿಟ್ಟು ಕೂರಿಸ್ಬಿಡ್ತಾರೆ.
ನನಗೂ ಮೊಬೈಲ್ ಅಂತ ಬಂದಿದ್ದೆ ಡಿಗ್ರಿ ಹತ್ತತ್ರ ಆದಮೇಲೆ.
ಹ್ಞೂ ನಾವು ಆ ಟೈಮಲ್ಲಿ ಕ್ರಿಕೆಟ್ ಆಡೋಕೆ ಹೋಗ್ತಾಯಿದ್ದು, ಎಲ್ಲಾದರೂ ಬೀಳ್ತಾಯಿದ್ದು, ಬಿದ್ದು ಕಾಲು ಕೈ ಎಲ್ಲ ಮುರ್ಕೊಂಡು ಬರ್ತಾಯಿದ್ದು ಮನೆಗೆ.
ನಿಜ, ಕಬಡ್ಡಿ, ಲಗೋರಿ, ಗೋಲಿ, ಟಿಕ್ಕಿ ಇವು ನೋಡಿದ್ರೆ ಕಾಲುಗಳಲ್ಲಿ ಬಿದ್ದಿರೋ ಇನ್ನೂ ಹಂಗೆ ಇದಾವೆ
ಹಾಂ, ಸ್ಕೂಲ್ ಲೈಫ್ಗೆ ಲವ್ ಸ್ಟೋರಿಗಳೇ ಸ್ಟಾರ್ಟ್ ಆಗೋದು.
ನಿಜ.
ಬಟ್ ಇವಾಗಿಂದಕ್ಕೂ ಅವಾಗಿಂದಕ್ಕೂ ಕಂಪೇರ್ ಮಾಡಿದ್ರೆ ಅವಾಗ ಮುಟ್ಟಿದ್ರೆ ಸಾಕು, ಓ ಈ ಕೈನ 4 ದಿವಸ ತೊಳಿತಾನೆ ಇರಲಿಲ್ಲ.
ಹಾಂ, ಶಬಾಷ್.
ಕರಿ ಬಂಡೆ ಪಕ್ಕದಲ್ಲಿ ಕರಿ ನಾಯಿ ಬಾಯಿಗೆ ಹಾಕ್ಬಿಟ್ಟಾತ, ಹುಷಾರು.
ಇಲ್ಲ ಏ ಮಗ, ಮೊನ್ನೆ ಒಂದು ಯಾವುದೋ ವೀಡಿಯೋದಲ್ಲಿ ಹಿಂಗೆ ಹಿಂಗೆ ಮಾಡ್ಕೊಂಡು ಬರ್ತಿದ್ದೆ, ಬೊಗಳೋ ನಾಯಿ ಕಚ್ಚಲ್ಲ, ಕಚ್ಚ ನಾಯಿ ಬೊಗಳಲ್ಲ ಅಂತಾರೆ.
ಲೋ, ಇದು ಬೊಗಳುತ್ತಾ ಇಲ್ಲ ಕಣೋ. ಹ್ಞೂ, ಅದಕ್ಕೆ ಬೊಗಳುತ್ತಾ ಇಲ್ವಲ್ಲ.
ಯಾಕೋ ಬೊಗಳ್ತಾ ಇಲ್ಲ.
ನಿಮ್ಮ ಭೇಟಿ
ನಮ್ಮ ನಿಮ್ಮ ಭೇಟಿ ಮುಂದಿಂದಿದು ಅದರಲ್ಲಿ.
ಮುಂದಿನ ಪ್ರೋಗ್ರಾಮಲ್ಲಿ. ಹಾಂ ಸರಿ, ಓಕೆ, ಹುಷಾರು.
ಸರಿ, ಓಕೆ, ಬಾಯ್ ಮಗ, ಫೋನ್ ಮಾಡು.
ಹಾಂ ಹಾಂ, ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ವಲ್ಲಪ್ಪ.